ಎಲ್ಲ ಆತ್ಮೀಯರಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು ಪ್ರಿಯರೇ. ಈ ಒಳ್ಳೆಯ ಸಮಯದಲ್ಲಿ ದೇವರ ವಾಕ್ಯವನ್ನು ಸ್ವಲ್ಪ ಹೊತ್ತು ಧ್ಯಾನಿಸೋರಾಗಿರೋಣ. ನನ್ನ ಜೊತೆ ಸೇರಿ ನೀವು ಕೂಡ ಪ್ರಾರ್ಥನೆ ಮಾಡಿ. ತಾಯಿಗಿಂತ ಮಿಗಿಲಾದ ಪ್ರೀತಿಯನ್ನು ತೋರಿಸಿದಂಥ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು ತಂದೆ, ಕೃತಜ್ಞತೆಗಳು ತಂದೆ. ಮಧ್ಯಾಹ್ನದ ವೇಳೆಯಲ್ಲಿ ತಂದೆ, ನಿಮ್ಮ ಮಗನ ಕೆಲವು ಮಾತುಗಳನ್ನು ಹೇಳುವುದಕ್ಕೆ ನನಗೆ ಈ ಒಳ್ಳೆಯ ಸಮಯವನ್ನು ನೀವು ಒದಗಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರಗಳು ತಂದೆ. ಮಗನ ಕುರಿತು ಕೆಲವು ವಿಷಯಗಳನ್ನು ಮಾತನಾಡುವುದಕ್ಕೆ ತಂದೆ ಪರಿಶುದ್ಧಾತ್ಮನ ಸಹಾಯವನ್ನು ಒದಗಿಸಿಕೊಡಿ. ಹೇಳುವವನಾದ ನನಗೆ ಬೇಕಾದಂಥ ಜ್ಞಾನವನ್ನು, ಕೇಳುವರಾದ ನಿಮ್ಮ ಮಕ್ಕಳಿಗೆ ಬೇಕಾದಂಥ ವಿವೇಕವನ್ನು ಕೊಟ್ಟು ನಮ್ಮನ್ನು ನಡೆಸಿ, ನಮ್ಮ ಮಧ್ಯದಲ್ಲಿ ನಿಮ್ಮ ನಾಮ ಒಬ್ಬರದೇ ಮಹಿಮೆಪಡಿಸಿಕೊಳ್ಳಬೇಕೆಂದು ಈ ಪ್ರಾರ್ಥನೆಯನ್ನು, ವಿಜ್ಞಾಪನೆಯನ್ನು ರಕ್ಷಕನು ಪ್ರಿಯನೂ ಆಗಿರುವ ಕ್ರಿಸ್ತೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಪ್ರಾರ್ಥನೆ. ಆಮೆನ್. ಎಲ್ಲ ಆತ್ಮೀಯರಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳು ಪ್ರಿಯರೇ. ಸುಮಾರು ತಿಂಗಳುಗಳಿಂದ ನಾವು ನೋಡ್ತಾರಂಥ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಕೆಲವೊಂದು ವಚನಗಳನ್ನು ಧ್ಯಾನ ಮಾಡುತ್ತಾ ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ದಿನ ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 7ನೇ ವಚನದಿಂದ ಕೆಲವು ಮಾತುಗಳನ್ನು ಈ ದಿನ ನಾವು ನೋಡುವವರಾಗಿರೋಣ ಪ್ರಿಯರೇ. ಪ್ರತಿಯೊಬ್ಬರು ವಾಕ್ಯವನ್ನು ಧ್ಯಾನಿಸಿ ಪ್ರಿಯರೇ. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 7ನೇ ವಚನ. ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ಏನ್ ಪ್ರಿಯರೇ? ಯೇಸು ಪ್ರಭು ಹೇಳುವಂಥ ಅದ್ಭುತವಾದ ಮಾತು. ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆಯನ್ನು ಹೊಂದುವರು. ಅನೇಕರ ಹೃದಯದಲ್ಲಿ ಪ್ರಶ್ನೆ ಇರುತ್ತೆ. ಹಳೆ ಒಡಂಬಡಿಕೆಯಲ್ಲಿ ನೋಡಿದ್ರೆ ತಂದೆಯಾದ ಯೆಹೋವ ದೇವರು ಕಣ್ಣಿಗೆ ಕಣ್ಣು, ಕಲ್ಲಿಗೆ ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ಅವನೇನು ಮಾಡ್ತಾನೋ ಅದಕ್ಕೆ ನೀನು ಪ್ರತಿಯಾಗಿ ಮುಯಿ ತೀರಿಸ್ಕೋಬೇಕು ಅಂತ ಹೇಳಿದಾರಲ್ಲ, ಇದೇನಿದು, ಇದರಲ್ಲಿ ಒಂಥರ ಬರ್ದಿದೆ ಅಂತ ನಿಮ್ಮ ಮನಸ್ಸಲ್ಲಿ ಅನೇಕ ಪ್ರಶ್ನೆಗಳಿರ್ಬೋದು. ಆದರೆ ದೇವರು ಹೇಳುವಂಥ ಮಾತು, ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆ ಹೊಂದ್ತಾರಂತೆ. ಹಳೆ ಒಡಂಬಡಿಕೆಯಲ್ಲಿ ಪ್ರಿಯರೇ ಇದ್ದಂಥ ನಿಯಮಗಳನ್ನು ತೆಗೆದು ಹಾಕಿ ಯೇಸು ಕ್ರಿಸ್ತನ ಮೂಲಕ ನಮಗೆ ಹೊಸ ನಿಬಂಧನೆಯನ್ನು ದೇವರು ಕೊಡ್ತಾ ಇದ್ದಾರೆ, ಹೊಸ ಅಪ್ಪಣೆಗಳನ್ನು ದೇವರು ಕೊಡ್ತಾ ಇದ್ದಾರೆ. ಏನೆಂಬುದಾಗಿ ನೋಡುವಾಗ, ನಿನ್ನ ನೆರೆಯವರನ್ನು ನಿನ್ನಂತೆಯೇ ಪ್ರೀತಿಸು, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು.
ಒಬ್ಬನು ನಿನಗೆ ಕೇಡನ್ನು ಮಾಡಿದಾಗ ಅವನನ್ನು ನೀನು, ಒಬ್ಬನು ನಿನಗೆ ಕೇಡನ್ನು ಬಗೆದರೆ ನೀನೇನು ಮಾಡಬೇಕು? ಅವನಿಗೆ ಒಳ್ಳೆಯದನ್ನೇ ಮಾಡಬೇಕು ಎಂಬುವಂಥ ಪರಿಶುದ್ಧವಾದಂಥ ನಿಯಮವನ್ನು ಯೇಸು ಕ್ರಿಸ್ತನ ಮೂಲಕ ಆ ತಂದೆಯಾದ ಪರಮಾತ್ಮನು ನಮಗೆ ಕೊಟ್ಟರು ಪ್ರಿಯರು. ಅದಕ್ಕೆ ಯೇಸು ಪ್ರಭು ಹೇಳುತ್ತಿರುವಂಥ ಮಾತು, ಕರುಣೆ ಉಳ್ಳವರು ಧನ್ಯರು. ಕರುಣೆ, ಕನಿಕರ, ದಯೆ, ಉಪಕಾರ ಇವೆಲ್ಲ ಏನಂದ್ರೆ ಪ್ರಿಯರೇ, ಒಂದೇ ಪರ್ಯಾಯ ಪದಗಳು. ಇವೆಲ್ಲ ಅಣ್ಣ ತಮ್ಮಂದಿರಿದ್ದ ಹಾಗೆ. ಕರುಣೆ, ಕನಿಕರ, ದಯೆ, ಉಪಕಾರ. ಓಕೆನಾ? ಯಾರಿಗೆ ಕರುಣೆ ತೋರಿಸುವಂಥವ್ರು ದೇವರು? ಕರುಣೆ ಉಳ್ಳವರು ಧನ್ಯರು. ಯಾರಿಗೆ ಕನಿಕರ ಪಡಬೇಕು? ಯಾರಿಗೆ ಕರುಣೆ ತೋರಿಸ್ಬೇಕು? ಇಂಥ ಕುಲದವ್ರಿಗ, ಇಂಥ ಕುಲದವ್ರಿಗೆ, ಇಂಥ ಜಾತಿಯವ್ರಿಗೆ, ಇಂಥ ಮತದವ್ರಿಗೆ ಅಂತ ಹೇಳಿದಾರ ದೇವರು? ಅಥವಾ ಕ್ರೈಸ್ತರು ಮಾತ್ರ ಈ ರೀತಿ ಮಾಡಬೇಕು ಅಂತ ಏನಾದರೂ ಹೇಳಿದಾರ? ಇಲ್ಲ. ಭೂಮಿ ಮೇಲಿರುವಂಥ ಸರ್ವ ಮಾನವರು ಕರುಣೆ ಉಳ್ಳವರಾಗಿರಬೇಕು. ಯಾಕಂದರೆ ನಾನು ಕರುಣೆ ಉಳ್ಳವನು, ನಾನು ದಯೆ ತೋರಿಸುವವನು, ನಾನು ಮಾಡಬೇಕೆಂದಿದ್ದ ಕೇಡಿಗೆ ಮನ ಮರುಗುವಂಥ ದೇವರು ನಾನಾಗಿದ್ದೇನೆ. ಮತ್ತೆ ನನ್ನ ಮಕ್ಕಳಾದಂಥ ನೀವು ಯಾವ ರೀತಿ ಇರಬೇಕು? ಕ್ರೂರರಾಗಿ, ಮೃಗಗಳಂತೆ ಒಬ್ಬರನ್ನೊಬ್ಬರು ದ್ವೇಷಿಸುವವರು, ಒಬ್ಬರ ರಕ್ತವನ್ನು ಒಬ್ಬರು ಸುರಿಸುವವರಾಗಿರ್ಬೇಕಂತ ದೇವರು ಹೇಳ್ತಾ ಇದ್ದಾರೆ. ದೇವರ ಭಾವನೆ ಏನು? ದೇವರ ಮನಸ್ಸು ಎಂಥದ್ದು? ನಾನು ಕರುಣೆ ಉಳ್ಳವನು, ನೀವು ಕರುಣೆ ಉಳ್ಳವರಾಗಿರಿ. ನಾನು ನೀತಿವಂತನು, ನೀವು ನೀತಿವಂತರಾಗಿರಿ. ನಾನು ಪರಿಶುದ್ಧನು, ನೀವು ಪರಿಶುದ್ಧರಾಗಿರಿ. ನನ್ನ ಮಕ್ಕಳು ನನ್ನ ರೀತಿ ಇರ್ಬೇಕಂತ ಪ್ರತಿಯೊಬ್ಬರು ತಂದೆ ತಾಯಿಗಳು ಏನು ಅನ್ಕೋತಾರಂದ್ರೆ, ನನ್ನ ಮಕ್ಕಳು ನನ್ನ ಥರನೇ ಇರಬೇಕು, ನನ್ನ ಮಗಳು ನನ್ನ ಥರನೇ ಇರಬೇಕು, ನನ್ನ ಸ್ವಭಾವನೇ ಪಡ್ಕೊಂಡಿರ್ಬೇಕು ಅಂತ. ಒಬ್ಬ ಗೂಂಡಾನು ನೋಡಿ ಪ್ರಿಯರೇ, ಗೂಂಡಾನು ಕೂಡ ತನ್ನ ಮಗನು ಒಳ್ಳೆ ರೀತಿ ಬದುಕಬೇಕಂತ ಆಸೆ ಪಡ್ತಾರೆ. ಸಾವಿರಲ್ಲೋ ಇಲ್ಲ ಲಕ್ಷದಲ್ಲೋ ಅಥವಾ ನೂರಲ್ಲೋ ಕೆಲವೊಂದು ಕಿಡಿಗೇಡಿಗಳು ತಂದೆಗಳಿರ್ತಾರೆ. ಅವರೆಂಥ ದುಷ್ಟ ಸ್ವಭಾವವುಳ್ಳವರಾಗಿರ್ತಾರೆ ಅಂದರೆ, ಆತನು ಹೇಗೆ ನೀಚನೋ, ಆತನು ಹೇಗೆ ಕೊಲೆಗಡುಕನೋ, ಆತನು ಹೇಗೆ ಭಯಂಕರನೋ, ಅದೇ ರೀತಿ ತನ್ನ ಮಗನನ್ನು ಸಹ ಬೆಳೆಸಿ, ಇವನು ಸತ್ತು ನರಕಾಗ್ನಿಗೆ ಹೋಗ್ತಾನೆ, ಆ ಮಗನು ಕೂಡ ಸತ್ತಾದ ಮೇಲೆ ಇವನ ಬಳಿಯಲ್ಲಿ ನರಕಾಗ್ನಿಗೆ ಹೋಗೋ ರೀತಿಲಿ ಮಕ್ಕಳನ್ನು ಬೆಳೆಸುವಂಥ ಕೆಲವು ತಂದೆ ತಾಯಿಗಳಿದ್ದಾರೆ. ಎಲ್ಲರೂ ಆ ರೀತಿ ಇರಲ್ಲ. ಮತ್ತು ದೇವ್ರು ಹೇಳುವಂಥ ಮಾತು, ನಾನು ಪರಿಶುದ್ಧನು, ನಾನು ಕರುಣೆ ಉಳ್ಳವನು. ನಿನ್ನ ಜೀವಿತದಲ್ಲಿ ನೀನು ಎಷ್ಟೋ ಪಾಪ ಮಾಡಿದ್ರು, ಎಷ್ಟೋ ಕ್ರೂರನಾಗಿ ಬದುಕಿದ್ರು, ನೀನು ಎಷ್ಟೇ ಭಯಂಕರನಾಗಿದ್ರು, ನಿನ್ನ ಮೇಲೆ ತಕ್ಕ ಸಮಯದಲ್ಲಿ ಸೂರ್ಯನ ಬೆಳಕು, ಮೂಗಿಗೆ ಕರೆಕ್ಟಾಗಿ ಗಾಳಿ, ಹೊಟ್ಟೆಗೆ ಬೇಕಾದ ಆಹಾರವನ್ನು ನಾನು ಹೇಗೆ ದಯಪಾಲಿಸ್ತಾ ಇದ್ದೇನೋ, ನಿನ್ನ ಪಾಪವನ್ನೆಲ್ಲ ನಾನು ನೆನೆಸಿಕೊಂಡ್ರೆ ಒಂದು ಕ್ಷಣದಲ್ಲಿ ನಿನ್ನ ಉಸಿರು ನಿಂತೋಗುತ್ತೆ, ನಿನ್ನ ಪ್ರಾಣ ಈ ಲೋಕವನ್ನು ಬಿಟ್ಟು ಹೋಗುತ್ತೆ.
ಆದ್ರೆ ನಾನು ಅದನ್ನು ನೆನೆಸ್ಕೋತಾ ಇಲ್ಲ, ನಾನು ಮರ್ತೋಗ್ತಾ ಇದ್ದೀನಿ. ಯಾಕೆ? ಇಂದಲ್ಲ ನಾಳೆ ನಾನು ನಿನ್ನ ಮೇಲೆ ಕರುಣೆ ತೋರಿಸಿದ ಹಾಗೆ ನೀನು ಮತ್ತೊಬ್ಬರನ್ನು ಕರುಣೆ ತೋರಿಸ್ತೀಯ ಅಂತ ಒಂದೇ ಒಂದು ಉದ್ದೇಶದಿಂದ, ನಾನು ಸಹಿಸಿಕೊಂಡ ಹಾಗೆ ನೀನು ಬದುಕಬೇಕು ಅನ್ನುವಂಥ ಉದ್ದೇಶ ಆ ದೇವರದಾಗಿದೆ ಪ್ರಿಯ. ಒಬ್ಬ ಒಳ್ಳೆಯ ಮನುಷ್ಯನು ಪ್ರಿಯರೇ, ಆತನ ಒಂದು ಸಾಮ್ಯವನ್ನು ನೋಡಿಕೋಣ. ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯದಲ್ಲಿ, ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯದಲ್ಲಿ ಒಂದು ಘಟನೆ ನಡೆಯುತ್ತೆ ಪ್ರಿಯರೇ. 30ನೇ ವಚನದಿಂದ ನಾವು ನೋಡುವಾಗ, ಒಬ್ಬನೊಬ್ಬ ಮನುಷ್ಯನು, ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 30ನೇ ವಚನದಿಂದ, ಲೇವಿಯನಿಂದ ಗಟ್ಟ ಇಳಿದು ಒಬ್ಬನೊಬ್ಬ ಮನುಷ್ಯನು ಯೆರೂಸಲೇಮಿನಿಂದ ಗಟ್ಟ ಇಳಿದು ಯೆರಿಕೋವಿಗೆ ಹೋಗುತ್ತಿರುವಾಗ ಕಳ್ಳರ ಕೈಗೆ ಸಿಕ್ಕಿದ್ದನು. ಅವರು ಅವನನ್ನು ಸುಲಿಗೆ ಮಾಡಿಕೊಂಡು ಗಾಯವಾಗುವಷ್ಟು ಹೊಡೆದು ಅವನನ್ನು ಅರೆ ಜೀವ ಮಾಡಿ ಬಿಟ್ಟು ಹೋದರು.
ಏನ್ ಪ್ರಿಯರೇ, ಕಳ್ಳರು ಒಬ್ಬ ಅಮಾಯಕ ಪಾಪ ಹೋಗ್ತಾ ಇದ್ದಾನೆ, ಅವನನ್ನು ಹೊಡೆದು ಸುಲುಕೊಂಡು ಅರ್ಧಂಬರ್ಧ ಜೀವ ಮಾಡಿ ಹೋದರು. ಏನ್ ಪ್ರಿಯರೇ, ಎಂಥ ಪರಿಸ್ಥಿತಿಲಿದ್ದಾರೆ ಪ್ರಿಯರೇ. ಮನುಷ್ಯನು ಈ ದಿನ ಯಾವ ಪರಿಸ್ಥಿತಿಗೆ ಹೋಗಿದ್ದಾನಂದ್ರೆ ಪ್ರಿಯರೇ, ಕಳ್ಳತನ ಮಾಡುವವರು ಆತನ ಮನೆಯಲ್ಲಿ ಅವತ್ತಿನ ದಿನದ ಇರುವಂಥ ಪರಿಸ್ಥಿತಿಗಳೇ ಸ್ವಲ್ಪ ಹಣಗಳಿಟ್ಟಿರ್ತಾನೆ. ಅವನ ಮೇಲೆ ಕನಿಕರ ಪಡದೆ, ದಯೆ ತೋರಿಸದೆ, ನಾನು ಸ್ವಲ್ಪ ಹೊತ್ತು ಚೆನ್ನಾಗಿರಬೇಕು, ನಾನು ಸುಖ ಪಡಬೇಕು, ನಾನು ಕುಡಿಬೇಕು, ನಾನು ವ್ಯಭಿಚಾರ ಮಾಡಬೇಕು, ಅವನ ಹಣವನ್ನು ದೋಚಿಕೊಳ್ಳಬೇಕು ಅನ್ನುವಂಥ ದುರಾಸೆ ಪಟ್ಟು ಒಬ್ಬ ಬಡವನನ್ನು ಕನಿಕರ ತೋರಿಸದೆ ಸುಲುಕೊಳ್ತಾ ಇದ್ದೀವಲ್ಲ, ಇದು ನ್ಯಾಯವಾ? ಇದು ಒಳ್ಳೇದಾ? ಇದು ಶ್ರೇಯಸ್ಸು ಕಲಿಸುತ್ತಾ ನಿಮಗೆ? ಅನೇಕ ಮನೆಗಳಲ್ಲಿ ಪ್ರಿಯರೇ, ಮದುವೆ ಹಣವು, ಮತ್ತೊಂದು ಕಾರ್ಯಕ್ರಮಕ್ಕೋಸ್ಕರ ಹಣ ಮಡಗಿರ್ತಾರೋ, ಅಥವಾ ಏನು ಮಗಳಿಗೆ ಅಡ್ಮಿಷನ್ ಮಾಡೋದಕ್ಕೋಸ್ಕರ, ಮಗಳು ಮದುವೆ ಮಾಡೋಕ್ಕೋಸ್ಕರನೋ, ಯಾವ್ಯಾವ ಕಷ್ಟದಿಂದ ಹಣ ಉಳಿಸಿ ಮಡಗಿದ್ರೆ, ಬಹಳ ದಿನದಿಂದ ಆಲೋಚನೆ ಮಾಡಿ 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 ಅವರ ಮನೆ ಮೇಲೆ ಬಿದ್ದು, ಅವ್ರ ಮನೆಯವರು ಯಾರಾದರೂ ನೋಡಿದ್ರೆ ಅವರನ್ನು ಕೂಡ ಕೊಲೆ ಮಾಡುವಂಥದ್ದು, ಅವರನ್ನು ಕೂಡ ಸಾಯಿಸುವಂಥದ್ದು, ಹಣವೆಲ್ಲ ದೋಚಿಕೊಂಡು ಹೋಗುವಂಥದ್ದು. ಇಂಥ ಮೃಗ ಸಮಾಜದಲ್ಲಿ ಪ್ರಿಯರೇ ನಾವು ಬದುಕ್ತಾ ಇದ್ದೀವಿ. ಅಂದರೆ ಕನಿಕರ ಇಲ್ಲ ಮನುಷ್ಯನಿಗೆ. ಏಂತಿಗೆ ತೆಗೆದುಕೊಂಡು ಹೋಗಿ ಏನು ಮಾಡ್ತೀಯ ಹಣ? ದೇವರ ಆಶೀರ್ವಾದ ಐತಾ ಆ ಹಣದಲ್ಲಿ? ದೇವರ ಕೃಪೆ ಇದೆಯಾ? ದೇವರ ದಯೆ ಇದೆಯಾ?
ಇದೆಯಾ? ಕೆಲವರು ಏನು ಹೇಳ್ತಾರೆ ಅಂದರೆ, ಸಾಹುಕಾರ ಹತ್ರ, ಹಣ ಇರೋರ ಹತ್ರ ಅವನು ಮೋಸ ಮಾಡಿರ್ತಾನೆ, ಅವನು ಮೋಸ ಮಾಡಿ ದೋಚ್ಕೊಂಡಿರ್ತಾನೆ, ಅವನ ಹತ್ರ ನಾವು ದೋಚ್ಕೊಂಡ್ರೆ ನಮಗೆ ಶಾಪ ತಗೊಳಲ್ಲ ಅಂತ ನೀವು ಅನ್ಕೊಂಡಿದ್ದೀರಾ? ನೀವು ಆ ರೀತಿ ಅನ್ಕೊಂಡಿದ್ದೀರಾ? ತಪ್ಪು ಅಭಿಪ್ರಾಯ. ಅನ್ಯಾಯಗಾರನ ಅನ್ಯಾಯವು ಅವನನ್ನು ಕೊಲ್ಲುವುದು, ಅದು ಬೇರೆ, ದೇವರನ್ನು ನೋಡ್ಕೋತಾರೆ. ನೀನು ನ್ಯಾಯವಂತನ ಬದುಕು, ನೀನ್ ದೇವ್ರ? ನೀನ್ ದೇವ್ರಾ? ಅವನು ಬದುಕಿಸ್ತಾ ಇರೋದು ದೇವರು, ದೇವರೇ ಅವನ್ನ ಬದುಕಿಸ್ತಾ ಇದ್ದಾರೆ, ದೇವರೇ ಅವನನ್ನ ಕಾಪಾಡ್ತಾ ಇದ್ದಾರೆ, ಈ ಭೂಮಿ ಮೇಲೆ ಇಟ್ಟಿದ್ದಾರೆ ಅಂದ್ರೆ ಮಹಾದೇವರ ಕರುಣೆ. ಒಬ್ಬ ಕಳ್ಳನು, ಒಬ್ಬ ವ್ಯಭಿಚಾರಿ, ಒಬ್ಬ ನಶೆ ಮಾಡುವವನು, ಒಬ್ಬ ಕೊಲೆ ಮಾಡುವವನು ಬದುಕ್ತಾ ಇದ್ದಾನೆ ಅಂದ್ರೆ ಅದು ದೇವರ ಕರುಣೆ ಕಣಪ್ಪ. ಕಾನೂನು ಪ್ರಕಾರ ಏನೈತೆ ಶಿಕ್ಷೆ ಸಿಗಲಿ. ದೇವರು ಹೇಳಿದ್ದಾರೆ, ಅಪರಾಧ ಮಾಡುವವನಿಗೆ ತಕ್ಕ ಸಮಯದಲ್ಲಿ ಅಪರಾಧಕ್ಕೆ ಶಿಕ್ಷೆ ಸಿಗದೇ ಇದ್ದರೆ ಅಪರಾಧವನ್ನು ಮಾಡಬೇಕೆನ್ನುವಂಥ ಮನಸ್ಸು ಪ್ರತಿಯೊಬ್ಬನಲ್ಲಿ ಹುಟ್ಟುತ್ತೆ. ಅವನು ಅಪರಾಧ ಮಾಡಿದಾಗ ಅವನಿಗೆ ಶಿಕ್ಷೆ ಕೊಡೋಣ, ಖಂಡಿತ ಕಾನೂನು ಪ್ರಕಾರ ಏನೈತೆ ಶಿಕ್ಷೆ ಕೊಡೋಣ. ಆದರೆ ಅವನ ಹತ್ರ ದೋಚ್ಕೊಂಡು ನಾನು ಒಳ್ಳೆ ಕಾರ್ಯ ಮಾಡ್ಕೋತಾ ಇದ್ದೀನಿ ಅನ್ನೋದು ಬಹಳ ತಪ್ಪು ಅಭಿಪ್ರಾಯ. ಅವನು ಮಾಡಿದ ಪಾಪಕ್ಕೆ ದೇವರು ಅವನಿಗೆ ಶಿಕ್ಷಿಸ್ತಾರೆ. ಯಾಕಂದ್ರೆ ಕಾನೂನು ಹೇಗೆ, ಮನುಷ್ಯರು ಮನುಷ್ಯರು ಒಬ್ಬರಿಗೊಬ್ಬರಿಗೂ ಹೊಡೆದಾಡೋದಕ್ಕೆ ಅಧಿಕಾರವಿಲ್ಲ. ಒಬ್ರನ್ನೊಬ್ರು ದ್ವೇಷಿಸುವಂಥದ್ದು ಇದೆಲ್ಲ ಏನಂದ್ರೆ ಅಧಿಕಾರ ಇಲ್ಲ ಪ್ರಿಯರೇ. ಕಾನೂನಿಗೆ ಅಧಿಕಾರ ಇದೆ. ಒಬ್ಬನ ಮೇಲೆ ಆಕ್ಷನ್ ತಗೊಳ್ಳೋದಕ್ಕೂ ಬಿಟ್ಟು ಬಿಡೋದಕ್ಕೂ ಕಾನೂನಿಗೆ ಅಧಿಕಾರ ಇದೆ. ಓಕೆನಾ? ಅದೇ ರೀತಿ ನಮ್ಮ ಜೀವಿತದಲ್ಲಿ, ನಿಮ್ಮ ಜೀವಿತದಲ್ಲಿ ಯಾವನು ಅನ್ಯಾಯ ಮಾಡ್ದ ಅವನಿಗೆ ನಾನು ಸೇಡು ತೀರಿಸ್ಕೊತೀನಿ, ಅವನ ಹಣನ ನಾನು ದೋಚ್ಕೊಂಡು ಬಡವರು ಸಹಾಯ ಮಾಡ್ತೀನಿ, ಆ ರೀತಿ ಇದು ದೇವರು ಒಪ್ಪಲ್ಲ. ದೇವರು ಒಪ್ಪೋದಿಲ್ಲ. ಯಾಕಂದ್ರೆ ಕಾನೂನೇ, ಈ ಮಾನವ ಕಾನೂನೇ, ನೀನು ತಪ್ಪು ಮಾಡಿದಾಗ ನೀನು ಕಾನೂನಿಗೆ ಒಪ್ಪಿಸ್ಬೇಕು ಅಂತ ಹೇಳ್ತಾರೆ. ನೀನು ಮುಯಿ ತೀರಿಸ್ಬಾರ್ದು ಅಂದ್ರೆ ನೀನು ಕಾನೂನು ಕೈ ತಗೋಬಾರ್ದು. ಓಕೆನಾ? ಮತ್ತೆ ದೇವರೇನು ಹೇಳ್ತಾರೆ ಗೊತ್ತಾ? ಮುಯಿಗೆ ಮುಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಯೊಬ್ಬನಿಗೆ ಅವನ ಕರ್ಮಕ್ಕೆ ತಕ್ಕ ಪ್ರತಿಫಲವನ್ನು ಕೊಡುತ್ತೇನೆ. ನೀವು ನಾವು ಏನು ಕೊಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗತ್ತೆ? ಪ್ರಾಣವನ್ನು ತೆಗಿಬೋದಷ್ಟೇ. ಮನುಷ್ಯನ ಆತ್ಮವನ್ನು ದೇಹವನ್ನು ಕೊಂದು ನರಕದಲ್ಲಿ ಹಾಕುವ ಆತನಿಗೆ ಹೆದರಬೇಕಂತೆ. ಓಕೆನಾ? ನಮ್ಮ ಜೀವಿತದಲ್ಲಿ ಕಳ್ಳತನ ಮಾಡೋ, ಇನ್ನು ಚಿಕ್ಕ ಮಕ್ಕಳನ್ನು ಬಲಾತ್ಕಾರ ಮಾಡುವಂಥದ್ದು ಎಂಥ ಕೆಟ್ಟ ದುಷ್ಟ ಕಾರ್ಯ ಪ್ರೇರಣೆ. ಆ ಮಗು ಬಡ್ಕೊಂಡ್ರು ಅವಳನ್ನ ಬಿಡಲ್ವಾ? ಕರುಣೆ ತೋರ್ಸಲ್ವಾ? ಬಲಾತ್ಕರಿಸ್ತೀರಾ? ನಿಮ್ಮ ದೇಹದ ಕೋರಿಕೆಗಳನ್ನು ತೀರಿಸಿಕೊಳ್ಳೋದಕ್ಕೆ ಚಿಕ್ಕ ಮಕ್ಕಳನ್ನು ಬಲಿ ತಗೋತ್ಕೋತೀರಾ?
ಮೃಗದ ಸ್ವಭಾವ ಅಲ್ಲ ಪ್ರಿಯರೇ. ಯಾಕೆ ಬೇಕು ಹೇಳಿ? ಯಾರಿಗೊಬ್ರು ಮದುವೆ ಆಗಿ ತಂದೆ ತಾಯಿ ತೋರಿಸುವಂಥದ್ದು, ಅಥವಾ ದರಿದ್ರ ನೀವೇನು ಪ್ರೀತಿ ಮಾಡ್ತೀರಂದ್ರೆ ಏನು ಮಾಡ್ಕೋತೀರೋ ದರಿದ್ರ ಮಾಡಿಕೊಂಡು ಅವಳಲ್ಲಿ ಸುಖ ಅನುಭವಿಸ್ರಿ. ಚಿಕ್ಕ ಮಕ್ಕಳು ಪ್ರಿಯರೇ, ಆ ಮಕ್ಕಳ ಮೇಲೆ ಕ್ರೂರ ಮೃಗದ ರೀತಿಯಲ್ಲಿ ಕರುಣೆ ತೋರಿಸದೆ, ದಯೆ ತೋರಿಸದೆ, ಮಮತೆ ಇಡದೆ ಆ ಮಕ್ಕಳ ಮೇಲೆ ಬಲಾತ್ಕಾರ ಮಾಡ್ತಾ ಇದ್ದೀರಾ ಅಂದರೆ ನ್ಯಾಯ ಪ್ರಮಾಣದಲ್ಲಿ ದೇವರು ನೋಡ್ತಾ ಇದ್ದಾರೆ. ಕರುಣೆ ತೋರಿಸದವನಿಗೆ ಕರುಣೆಯು ದೊರಕುವುದಿಲ್ಲ. ಇದು ತಂದೆಯಾದ ಸರ್ವೇಶ್ವರನ ಮಾತು. ಕರುಣೆ ತೋರಿಸದವನಿಗೆ ನ್ಯಾಯ ಪ್ರಮಾಣದಲ್ಲಿ ಕರುಣೆಯು ದೊರಕುವುದಿಲ್ಲ. ಏನ್ ಮಾಡೋದು ನೋಡಿ, ಒಬ್ಬ ಒಳ್ಳೆ ಮನುಷ್ಯನು ಬೇರೆ ಬಡವನು ಹೋಗ್ತಾ ಇದ್ದಾನೆ. ಯೆರೂಸಲೇಮಿನಿಂದ ಘಟ್ಟ ಇಳಿದು ಯೆರಿಕೋವಿಗೆ ಹೋಗುತ್ತಿರುವಾಗ ಕಳ್ಳರ ಕೈಗೆ ಸಿಕ್ಕಿದನು. ಅವರು ಅವನನ್ನು ಸುಲಿಗೆ ಮಾಡಿಕೊಂಡು ಗಾಯವಾಗುವಷ್ಟು ಹೊಡೆದು ಅವನನ್ನು ಅರೆ ಜೀವ ಮಾಡಿ ಬಿಟ್ಟು ಹೋದರು. ಆಗ ಹೇಗೋ ಒಬ್ಬ ಯಾಜಕನು ಆ ದಾರಿಯಲ್ಲಿ ಇಳಿದು ಬರುತ್ತಾ ಅವನನ್ನು ಕಂಡು ವಾರೆಯಾಗಿ ಇಳಿದು ಬರುತ್ತಾ ಬರುತ್ತಾ ಅವನನ್ನು ಕಂಡು ವಾರೆಯಾಗಿ ಹೋದನು. ನೋಡೋದು ನೋಡದೆ ಇದ್ದಂಗೆ ಹೋಗ್ತಾ ಇದ್ದಾನೆ. ಅದೇ ರೀತಿಯಾಗಿ ಒಬ್ಬ ಲೇವಿಯನು ಆ ಸ್ಥಳಕ್ಕೆ ಬಂದು ಅವನನ್ನು ಕಂಡು ವಾರೆಯಾಗಿ ಹೋದನು. ಯಾರು ಬೇರೆ? ಸಮರ್ಯದವನು. ಲೇವಿಯನು ಒಬ್ಬ, ಯಾಜಕನೊಬ್ಬ. ಲೇವಿಯರು ಯಾಜಕರು ಪಾಪ ಅವನು ಬಿದ್ದಿರುವಂಥ ಪರಿಸ್ಥಿತಿನ ನೋಡಿ ನೋಡದೆ ಹೋಗ್ತಾ ಇದ್ದೀವಿ. ಈ ಕ್ಯಾಟಗರಿಯಲ್ಲಿ ಇರುವಂಥ ಅನೇಕ ಸೇವಕರುಗಳು ಈ ದಿನ ಆ ಬಡ ಜೀವ ಅರೆಜೀವವಾಗಿ ಬಿದ್ದಿದ್ದಾನಲ್ಲ, ಅವನ ರೀತಿಯಲ್ಲಿ ಅನೇಕರು ಬೀದಿಗಳಲ್ಲಿ ಪ್ರಿಯರೇ, ಆಸ್ಪತ್ರೆಗೆ ತೋರ್ಸೋಕೆ ಕಾಸಿಲ್ಲದೆ, ರೋಗದಿಂದ ಹೊಡೆತ ತಿಂದು, ಸಾಲದಿಂದ ಹೊಡೆತ ತಿಂದು, ಅಥವಾ ಜೀವನದಲ್ಲೇ ಅವರು ಹಿಂಸೆಯನ್ನು ಅನುಭವಿಸಿ ಬೀದಿಗಳಲ್ಲಿ ಪ್ರಿಯರೇ, ತಿನ್ನೋದಕ್ಕೆ ಆಹಾರವಿಲ್ಲದೆ, ಉಡುವುದಕ್ಕೆ ವಸ್ತ್ರವಿಲ್ಲದೆ, ಚಿಕ್ಕ ಮಕ್ಕಳು ಮೊದಲುಗೊಂಡು ವೃದ್ಧರವರೆಗೂ ಬೀದಿಗಳಲ್ಲಿ ಹಾದು ಹೋಗುತ್ತಿರುವಾಗ, ಬಿದ್ದಿರುವಾಗ ಅನೇಕ ಸೇವಕರುಗಳು ಯಾವ ರೀತಿ ಹೋಗ್ತಾರೆ ಗೊತ್ತಾ? ನೋಡಿ ಇಲ್ಲಿ, ಇಲ್ಲಿರುವಂಥ ಲೇವಿಯ ನೋಡಿ ಇಲ್ಲಿ. ಮೊದಲನೇದಾಗಿ ಗಾಯವಾಗುವಷ್ಟು ಹೊಡೆದು ಅವನನ್ನು ಅರೆಜೀವ ಮಾಡಿ ಹೋದರು. ಆಗ ಹೇಗೋ ಒಬ್ಬ ಯಾಜಕನು ಆ ದಾರಿಯಲ್ಲಿ ಇಳಿದು ಬರುತ್ತಾ ಅವನನ್ನು ಕಂಡು ವಾರೆಯಾಗಿ ಹೋದನು. ಅದೇ ರೀತಿಯಾಗಿ ಒಬ್ಬ ಲೇವಿ ಆ ಸ್ಥಳಕ್ಕೆ ಬಂದು ಅವನನ್ನು ಕಂಡು ವಾರೆಯಾಗಿ ಹೋದನು. ನೋಡಿದ್ರು ನೋಡದೇ ಇದ್ದಾಗ ಹೋಗ್ತೀರಾ? ನೋಡಿದ್ರು ನೋಡದೇ ರೀತಿಯಲ್ಲಿ ಹೋಗ್ತಾ ಇದೀವ ಪ್ರಿಯರೇ ನಾವು. ಒಬ್ಬ ಬಡವನನ್ನು ನೋಡಿ, ಒಬ್ಬ ರೋಗಿಯನ್ನು ನೋಡಿ, ಒಬ್ಬ ಕಷ್ಟದಲ್ಲಿ ಇರುವವನನ್ನು ನೋಡಿ ಕೂಡ ನೋಡದೆ ಹೋಗ್ತಾ ಇದೀವ ನಾವು.
ಹೌದಾ? ಆ ಬಡವನು ಯಾರಂತ ಗೊತ್ತಾ? ಯೇಸು ಪ್ರಭು ಏನಂತ ಹೇಳಿದಾರೆ ಗೊತ್ತಾ? ಮತ್ತಾಯನು ಬರೆದ ಸುವಾರ್ತೆ 25ನೇ ಅಧ್ಯಾಯ 36ನೇ ವಚನದಿಂದ 42ರವರೆಗೂ, ಈ ಕೇವಲ ಅಲ್ಪವಾದವರಿಗೆ ನೀವು ಅನ್ನ ಕೊಟ್ರಲ್ಲ, ನನಗೆ ಕೊಟ್ಟ ಹಾಗೆ. ಅವ್ರ ಆರೋಗ್ಯ ಅನಾರೋಗ್ಯದಲ್ಲಿದ್ದಾಗ ಅವ್ರಿಗೆ ಹಾಸ್ಪಿಟ್ಲ್ ತೋರಿಸ್ತಾ ಅಥವಾ ಮೆಡಿಸಿನ್ ಕಾಸು ಕೊಟ್ಟಲ್ಲ, ಅದು ನನಗೆ ಕೊಟ್ಟ ಹಾಗೆ. ಕುಡಿಯೋವನಿಗೆ ನೀರಿಲ್ದವನಿಗೆ ನೀರು ಕೊಡ್ತಿರಲ್ಲ, ಅದು ನನಗೆ ಕೊಟ್ಟ ಹಾಗೆ. ಸೆರೆಯಲ್ಲಿರ್ತಾನಲ್ಲ ಅವನಿಗೆ ಬಿಡಿಸ್ತಾರೆ ಅಂದರೆ ಪಾಪ ಎಂಬುವಂಥ ಸೆರೆ, ಜೈಲಲ್ಲಿರೋರು ಬಿಡಿಸ್ಕೊಬರೋದು ದೇವರು ಹೇಳ್ತಾ ಇಲ್ಲ ಯೇಸು ಸ್ವಾಮಿ. ಪಾಪ ಎಂಬುವಂಥ ಸೆರೆಯಲ್ಲಿದ್ದಾರೆ, ಅವ್ರಿಗೊಂದು ಹೊತ್ತು ಆಹಾರವನ್ನು ಕೊಟ್ಟು ಕನಿಕರ ಅಲ್ವಾ ಪ್ರಿಯರೇ ಇದು? ಮಮತೆ ಅಲ್ವಾ? ದಯೆ ಅಲ್ವಾ ಇದು? ಮೃಗತ್ವನ ಏನು ಬೇರೆ ಮಾಡೋದೂ ಇಲ್ಲ, ಮಾಡೋರ್ ಕಂಡ್ರೆ ಸಹಿಸೋದೂ ಇಲ್ಲ. ಎಂಥ ಪ್ರಪಂಚ ಪ್ರೇರೆ, ಪ್ರಪಂಚನೇ ಚೆನ್ನಾಗಿದೆ ಪ್ರೇರೆ. ಪ್ರಪಂಚದಂಥ ಜನರು ಬೇರೆ ಬೇಡ ಪ್ರೇರೆ, ಕ್ರೈಸ್ತರಲ್ಲೇ ಎಂಥ ಮನಸ್ಥಿತಿ ಉಳ್ಳವರಿದ್ದಾರೆ ಅಂದರೆ ಪ್ರೇರೆ, ಕನಿಕರ ಪಡೋದೂ ಇಲ್ಲ, ಕನಿಕರ ಪಡೋರನ್ನು ನೋಡಿ ಸಹಿಸುವುದೂ ಇಲ್ಲ. ಅಯ್ಯೋ, ನಾವು ಮಾಡದಿರೋಂಥ ಸೇವೆ ಇವ್ರು ಮಾಡ್ತಾವ್ರಲ್ಲ, ಜನರೆಲ್ಲ ಇವರನ್ನು ಇವ್ರು ಮಾಡ್ತಾ ಇರೋದು ಸತ್ಯವಾದ ಸೇವೆ, ನಮ್ದೆಲ್ಲ ಕಳ್ಳ ಬೋಧನೆ, ತಪ್ಪು ಬೋಧನೆ ಅಂತ ತಿಳ್ಕೊತಾರಂತ ಯಾರೂ ನಮ್ಮನ್ನ ಪ್ರೀತಿ ತೋರ್ಸಲ್ಲ ಪ್ರೀತಿ. ನಮಗ್ ಬೇಡಪ್ಪ, ಬೀದಿಲಿರೋರ್ಗೆ. ಆ ಯಾಜಕನ ಹಾಗೆ ಮಾಡಬೇಡಿ, ಆ ಲೇವಿಯನ ಹಾಗೆ ಮಾಡಬೇಡಿ.